ಏ ಅಮ್ಮಣಿ, ಏ ಪ್ರಮೀಳಮ್ಮ, ಏ ಬಾರೆ ಅಮ್ಮಣ್ಣಿ ಅತ್ತ. ಬಿಸ್ಲ ನಿಂತ್ಕೊಂಡು ಸಾಕಾಗೋತತ್ತ. ಯೋಟ ತೋಟ ಬಚ್ಚ ಮಂಗೆನ ಒಂದ್ ಗಿರಾಗತಿ ಮಾಡ್ತೀಯ. ಎಲ್ಗನ ಹೋಗನ ಅಂದ್ರೆ ನಿಂದೊಂದು ಒಳಿಕ್ ಹೋದಳ ಅತ್ಲೆ ಹೋಕ್ಕೆ ಬಾಯಿ ನಾಚಿಕೆ. ಬಂದ್ ಯೋಟತ್ತೆ ಅಮ್ಮಣ್ಣಿ ನಿಂತ್ಕೊಂಬಂದ್ ಮನೆ ಬಾಗಲಾಗೆ. ಬಾ ರತ್ನ ಹೋಗನ, ಒತ್ತಾಕೈತಿ. ಈಗಲೇ ಬಿಸ್ಲಾಗ ಉರಿತೈತಿ ಅಂತಾನ. ನಾನ್ ಅಂತಿದ್ರೆ ಈ ಅಮ್ಮಣ್ಣ ಒಳಕ್ ಹೋದ ಅತ್ಲೆ ಹೋದ್ಲು. ಒಂದ್ಸಲಿ ತಲೆ ಬಸ್ಕೊಂತೀನಿ ಅಂತ ಹೋಗ್ಕಳೆ, ಒಂದ್ಸಲಿ ಬಟ್ಟೆ ಇಕ್ಕೊಂತೀನಿ ಅಂತ ಹೋಗ್ಕಳೆ. ಬಾರೆ ಅಮ್ಮಣ್ಣಿ. <laughs> ಅದೇನಾ, ಶಿವರಾತ್ರಿ ಹಬ್ಬ ಐತಲ್ವೇ, ಇನ್ನು ಹತ್ರಕ್ಕೆ ಬಂತ ಹಬ್ಬ, ಅದಕ್ಕೆ ಸಿರಾಕ್ ಹೋಗಿ ಬರೋಣ ಅಂತಾನ. ಓ, ನಮ್ಮ ಮಂಜ ಇದಾನಲ್ಲ, ಅವನಿಗೊಂದು ಬಾಡಿ ನಿಕ್ಕರು ತಕೊಂಡು, ಮನೆಗೆ ಇಲ್ಲದ ಪಲ್ಲದೆಲ್ಲ ತಕೊಂಡು, ಅಡುಗೆ ಸಾಮಾನು ಅದು ಇದು ತಕೊಂಡು ಬರೋಣ ಅಂತಾನ. ನಾನು ನಮ್ಮ ಅಮ್ಮಣ್ಣಿ ಸುಶೀಲಮ್ಮನು ಹೊಲ್ಟಿದೀವಿ. ಪ್ರಮೀಳಮ್ಮನ್ ಕಾಯ್ತಾ ಇದ್ದೀವಿ. ಹ್ಞೂ, ಇನ್ನೆಲ್ಗೂ ಹೋಗ್ತಿಲ್ಲ, ಸಿರಾಕಿ ಹೋಗ್ತಿರೋದು. ಏ ಅಮ್ಮಣ್ಣಿ ಪ್ರಮೀಳಮ್ಮ, ಏ ನೀನ್ ಬತ್ತಿಯ ಬರಲ್ವೇ ನೀನು? ಹೋಗೋಣ ಹೇಳ ನಾವು. ಇಲ್ಲಿ ನಾನ್ ನಿಂತ್ಕೊಂಡು ನಿಂತ್ಕೊಂಡಂಗೆ ಹಂಗಲ್ ಬುಗ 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 ಅಂತ ಉರಿತಾ ಇದಾವೆ ಈ ಬಿಸ್ಲಿಗೆ. ಬತ್ತಿಯ ಬರಲ್ವ ಹೇಳಿ ನೀನು? ಇದ್ಯಾಕ್ ಪುಟ್ರಂಗಜ್ಜಿ ಹಿಂಗ್ರೆ ಆಗ್ತಿದೀಯ ಇವತ್ತು? ಅಂದ್ರೆ ಒಟ್ಟು ಸಮಾಧಾನದಾಗಿರು. ಬಾ, ನಿಂಬೆಹಣ್ಣು ಇದಾವೆ, ಕೊಯ್ದು ಸರ್ಬತ್ ಮಾಡ್ತೀನಿ, ಕುಡ್ದು ನಿಧಾನಕ್ಕೆ ಹೋಗೋಣ. ಇನ್ನೇನ್ ಇವತ್ತು ಸಿರಾಕ್ ಹೋಗಿ ಬರೋದೇ ಬದುಕಲ್ವೇ? ಅದು ಬಿಟ್ಟು ಇನ್ನೇನೈತಿ? ಬಾ, ನಿಧಾನಕ್ಕೆ ಹೋಗಿ ಬರೋಣ ಬಾ, ಸರ್ಬತ್ ಮಾಡ್ತೀನಿ ಕುಡ್ದೋಯಿಂತಿ. ಸುಶೀಲಮ್ಮ, ಬಾರಮ್ಮಣಿ ನೀನು. ಏ ಅಮ್ಮಣ್ಣಿ ಪ್ರಮೀಳಮ್ಮ, ನಿನ್ ಸರ್ಬತ್ತಿಗೆ ತಿಕ್ ಧೂಳಯ್ಯ. ಬಾ ಹೋಗ್ ಮೊದ್ಲು ಸಿರಾಕ್ ಹೋಗಿ ಬರೋಣ. ನಮ್ಮ ಎಮ್ಮೆ ದನಗಳು ಉಪವಾಸ ಸಾಯ್ತಾ ಇದಾವೆ, ಅವನ್ ಕಟ್ಟೋರೇ ಇಲ್ಲ. ಇನ್ನೇನು ನಮ್ಮ ಸೀನಪ್ಪ ಅವನು ಎತ್ತೆದ್ದವನು, ನಮ್ಮ ಅಜ್ಜ ಯಾರನ್ನ ಅಡಿಕೆಲೆ ಕೊಟ್ಟು ಅಲ್ಲೇ ಕುಕ್ಕಂತಾನೆ ಮಾತಾಡ್ಕೊಂಡು. ಬಾ ಹೋಗಿ ರತ್ನ ಹೋಗಿ ಸಿರಾಕ್ ಹೋಗಿ ಬರೋಣ. ಬಾರೆ ಅಮ್ಮಣ್ಣಿ, ತಡ ಮಾಡ್ಬೇಡವು.
ಯಮೋಯ್, ಯಮೋಯ್, ನಾನು ಬತ್ತೀನಿ ಅಂದ್ರೆ ನನ್ ಬಿಟ್ಟು ಬಂದಿದ್ದೀರಾ? ನಾನು ಬತ್ತೀನಿ ಸಿರಾಕೆ. ಓ, ನಂಗೂ ಬಟ್ಟೆ ತಗೊಂತೀವಿ ಅಂತ ಹೇಳಿರಲ್ಲ, ನಾನು ಬತ್ತೀನಿ. ನನ್ಗೆ ಎಂತ ಬೇಕಂತ ತಾಂತೀನಿ. ನೀವು ಚೆನ್ನಾಗಿರೋ ತರಲ್ಲ. ಯಮೋಯ್, ನಾನು ಬತ್ತೀನಿ ಕಣಮ್ಮ, ಅಜ್ಜಿ ಹೇಳಮ್ಮ.
ಇಲ್ಲ ಇಲ್ಲ, ಲಂಬಡಿ ನೀನು ಎಡಗಡೆ ಮಗ್ಲಾಗ ಎದ್ದಂಗ್ ಕಾಣ್ತಿದೀಯ ಇವತ್ತು. ಹಾ, ನಂತ ಪರ್ಕೆ ಪರ್ಕೆ ದಿಂಡು ಮುರಿತವೆ. ಓಹೋ, ಎಲ್ಗನ ಒಳ್ಳಿ ಎಮ್ಮೋ ನಾನು ಬತ್ತೀನಿ, ಎಮ್ಮೋ ನಾನು ಬತ್ತೀನಿ ಅಂತ ಸೆರ್ಗಿಡ್ಕೊಂಡ್ ಕೂಗಂತೀಯ. ಏನಿಲ್ಲ, ಇವತ್ತು ಹುಟ್ಟಿದ ದಿನ ಕಂಡು ಬಿಡ್ಬೇಕು, ಗುನಿ ಗುನಿ ಗಟ್ಟಿಸ್ದಂಗ ಆಕೈತೆ. ಬ್ಯಾಡ ಕಣೋ ಮಂತಾಗಿರೋ, ಬ್ಯಾಡ ಕಣೋ ಮಂತಾಗಿರೋ ಅಂತ ಗಿಣಿ ಗಿಣಿ ಹೇಳ್ದಂಗೆ ಹೇಳಿದೀನಿ. ಹಿಂದ್ ಓಡ್ಬೇಡ, ಹೊರೆ ಹೊಡಿಯಕ್ಕೆ ಯಾಕನ ಹಿಂದೆ. ಅಲ್ಲೇ ನಾವೇನ್ ಗೆಣಸ್ ತಿನ್ಬೇಕು ಹೋಗ್ತೀವಿ ಸಿರಾಕಿ? ಎಲ್ಗನ ಹೋಗ್ಲಿ ಅಲ್ಕೊಂಬತ್ತ, ನಾನು ಬತ್ತೀನಿ ನಾನು ಬತ್ತೀನಿ ಅಂತಾನೆ. ಸರಿ ಸುಮ್ಮ ಮಂತಕ್ಕೆ ಬಂದ್ಬಿಟ್ಟ ಇಲ್ಲಿ, ನಾನು ಬತ್ತೀನಿ ಕಣಮ್ಮೋ ಎಮ್ಮೋ ತಿಮ್ಮೋ ಅನ್ಕೊಂಡು. ಯಾಕೆ ಅಮ್ಮಣ್ಣೆ ಹುಡುಗನ ಮೇಲೆ ಹಂಗ್ರೆ ಆಗ್ತೀಯೋ? ಯಾಕೆ ಏನ್ ಮಾಡ್ದ?
ಅನ್ನೋಡತ್ತೆ ಮತ್ತೀಗ ಆ ಮಂತಗೆ ಸಾರ್ ಸಾರ್ ಹೇಳಿದೀನಿ. ಪಾಪ, ನಾಳೆಗೆ ಸ್ಕೂಲ್ ಐತ್ಕೊಳೋ ಸೋಮವಾರ. ಹಾ, ಓದ್ಕಮದ ಬರ್ಕಮದ ಮಾಡ್ಕ, ಹೋಮ್ವರ್ಕ್ ಪಾಮ್ವರ್ಕ್ ಕೊಟ್ಟಿರ್ತಾರೆ ಬರ್ಕ, ಒಂದಡಿಗೆ ಎಮ್ಮೆ ಹುಲ್ಲು ಹಾಕ್ಯಂಡ್ ಮಂತಾಗಿರು ಅಂತ ನಾನು ಹೇಳಿರೆ, ನಾವು ಇತ್ತ ಮರಿ ಹಾಕ್ತಾರೆ ಓಡ್ ಬಂದೇವ್ನಿ. ಯಮ್ಮೋ ನಾನು ಬತ್ತೀನಿ ಸಿರಾಕೆ ಅಂತಾನೆ. ಹಾ, ಆ ಸಿರಾದಾಗೆ ಬಿಸ್ಲಾಗೆ ಧೂಳ್ನಾಗೆ ಈ ಹುಡುಗನ್ ಕೈಯಲ್ಲಿ ಓಡಾಡಕ್ ಆಕೈತೆ? ಬೇಡ ಕಣ್ಲ ಪಾಪ, ಬೇಡ ಕಣ್ಲ ಪಾಪ ಅಂದ್ರು ಓಡ್ ಬಂದವ್ ನೋಡತ್ತೆ. ಹಾ, ನೀನೇ ಹೇಳಂದ್ರ ಒಟ್ಟು ಬುದ್ಧಿ ನಿನ್ ಮೊಮ್ಮಗುಗೆ.
ಇಲ್ಲ, ನಾನು ಬರ್ತೀನಿ ಅಷ್ಟೇ. ಇವ್ ಅಮ್ಮ ಈ ಮಾತ್ ಮಾತ್ಕು ನನ್ರಿ ಬೈತಿದ್ ಯಾಕನ? ಅಜಯ್, ನಾನು ಬರ್ತೀನಿ ಕಣಜಿ ಸಿರಾಕೆ.
ಪಾಪ ಮಂಜಣ್ಣ, ಬೇಡ ಕಣಪ್ಪ, ಸಿರಾದ್ ಸವಾಸ ಬೇಡ ಕಣೋ ನಿನಗೆ, ಸಿರಾದ್ ಸವಾಸ ಬೇಡ. ಯಪ್ಪ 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 ಯಪ್ಪ, ದೊಡ್ಡರಾಗ ನಮ್ಗೆ ಹೋಗ್ ಬರಕ್ ದಿಗ್ಲಾದಂಗ ಆಕೈತೆ ಹಂಗೇನ. ಈ ಬಿಸ್ಲೇನ್ ಉರಿಯೋದ್ನೋ ಇಟು ಒಟ್ಟು ಉರಿತಿದ್ದೀನ ಪಾಪ. ನಿಗ್ಗಿ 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 ಅಂತ ಉರಿತೈತಿ, ಕೆಂಡದ ಮ್ಯಾಗ ಕಾಲಿಕ್ದಂಗ ಆಕೈತಿ. ಇಂಥದ್ರ ನಿನ್ ಎಳೆ ಕಾಲುಗಳು ಸುಡಲ್ವೇನಪ್ಪ? ಬೇಡ ಕಣಪ್ಪ, ನಿನ್ ಕೈ ಮುಗಿತೀನಿ, ಬೇಡ, ಸುಮ್ಕಿರು. ಬರುವಾಗ ನಿನಗೆ ಬರ್ಮೋಡ, ಟೀ ಶರ್ಟು, ಇವೆಂತವಪ್ಪ ಇವು, ಬನೀನು, ಇವೆಲ್ಲ ತಕೊಂಬರ್ತೀನಿ. ತಿಂಬಕ್ಕೆ ಮೊಟ್ಟೆ ಪಪ್ಸ್ ತತ್ತೀನೋ ಕಣ ಪಾಪ. ಹ್ಞೂ, ಮೊಟ್ಟೆ ಪಪ್ಸು, ಎಂತ ಬಾಟ್ಲಾಗ ಬರ್ತಾವಲ್ಲ ಇಟ್ಟುದ್ದವು, ಜೀರಿಗೆ ಜ್ಯೂಸು, ಅವೆಲ್ಲ ತತ್ತೀನಿ, ಸುಮ್ಕಿರು. ನೀನ್ ಬರ್ಬೇಡ ಕಣಪ್ಪ, ಮಂತಾಗಿರು. ಓದ್ಕೊಂಬದ ಬರ್ಕೊಂಬದ ಮಾಡ್ಕೋಬೇಕು ಹುಡುಗರು. ಅದನ್ ಬಿಟ್ಟು ದೊಡ್ಡರೆಲ್ಗೆ ಹೋಗ್ಕರಲ್ಗೆ ಹೋಗೋದಲ್ಲ. ಬೇಡ ಕಣಪ್ಪ, ಸಿರಾಕ್ ಹೊರಡ್ಬೇಡ ನೀನು. ಹ್ಞೂ, ಹಂಗೇನ ಆ ಎಮ್ಗೊಂದಿಟ್ಟು ಹುಲ್ಲಾಕು. ಹೆಂಗ ಮರಿದಂಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಹೋಗಿ ಎಮ್ಮೆ ತಕ್ಕೊಂದಿಟ್ಟು ಹುಲ್ಲಾಕ್ ಬರಪ್ಪ ನೀನು. ಆ ಬರ್ಬೇಡ ಕಣಪ್ಪ ಸಿರಾಕೆ, ಹೊರಡ್ಬೇಡ.
ಯಾವಾಗ್ಲೂ ಹಿಂಗೆ ಅಂತೀರಿ ನೀವು. ಕರ್ಕೊಂಡು ಹೋಗಲ್ಲ ಎಲ್ಗೂನು. ಅದೊಂದ್ ತರ್ತೀನಿ ಇದೊಂದ್ ತರ್ತೀನಿ ಅಂತ ಸುಳ್ಳು ಸುಳ್ಳು ಹೇಳಿ ಬಿಟ್ಟು ಅದೇ ಹೋಗ್ತೀರಾ. ಅಜಯ್, ನಾನು ಬರ್ತೀನಿ ಕಣಜ್ಜಿ ಸಿರಾಕೆ. ಅಜಯ್, ನಾನು ಬರ್ತೀನಿ ಕಣಜ್ಜಿ.
ಮಂಜಣ್ಣ, ಬ್ಯಾಡ ಕಣಪ್ಪ, ನಾನು ಅಮ್ಮ ಏನು ಪ್ರಮೀಳತ್ತನು ಹೋಗ್ ಬರ್ತೀವಿ. ನಿಮ್ಮ ಅಂತಾಗಿರಪ್ಪ, ಸುಮ್ಮನೆ ಬರ್ಬೇಡ ಕಣಪ್ಪ. ನೀನ್ ನನ್ನ ಬಂಗಾರ ಇಲ್ಲಪ್ಪ ನೀನು, ಬರ್ಬೇಡ, ಸುಮ್ಕಿರಪ್ಪ.
ನಂಗೆ ಗೊತ್ತೇಳು, ನೀವ್ ಯಾಕೆ ನಾನು ಕರ್ಕೊಂಡು ಹೋಗ್ತಿಲ್ಲ ಅಂತನ. ನಾನ್ ಬಂದ್ರೆ ನಿಮ್ಗೆ ಅಲ್ಗೂ ಇಲ್ಗೂ ಓಡಾಡಕ್ಕಾಗಲ್ಲ, ಅದನ್ನು ಇದನ್ನು ತಿಂಬಕ್ಕಾಗಲ್ಲ, ಏನ್ ಬೇಕಾದನ್ನ ತಾಮಕ್ಕಾಗಲ್ಲ. ನಾನಿದ್ರೆ ಅಪ್ಪ ಹೇಳ್ತೀನಿ ಅಂತ ನಾನು ಬಿಟ್ಟು ಹೋಗ್ತಾ ಇದ್ದೀರಾ ಅಲ್ವಾ ನೀವು? ನಂಗೆ ಗೊತ್ತು ನಿಮ್ ಮಾತುಗಳೆಲ್ಲ ನಾವು.
ಎಂತ ಮಾತಾಡ್ದ ಅಪ್ಪಯ್ಯ, ಅಬ್ಬಾ ಹಾಲು ಕುಡ್ದಷ್ಟು ಸಂತೋಷ ಆತ್ಕಣ ನಿನ್ ಮಾತು ಕೇಳಿ. ಅಲ್ವಲ್ಲ ಪಾಪ, ನಿನ್ನ ಬಿಟ್ಟು ಯಾತನ ಒಂದಿವ್ಸ ನೀರನ್ನ ಕುಡಿತೀವಿ ಅಂದ್ಲ ನಾವು. ಯಾಕಲ್ಲ ಹಿಂಗ್ ಮಾತಾಡ್ತೀಯ ಮಂಜ? ಕಳ್ಳು ಕಿವುಸ್ದಂಗ ಹಾಕೈತ್ಕೊಂಡಿ ನಂಗೆ ಮಾತಾಡಿರಿ. ಮಾತಾಡ್ಬೇಡ. ಇರೋದೊಂದು ಹುಡುಗನ್ನ ಹೂವ ಹೂವ ಸಾಕ್ದಂಗ್ ಸಾಕಿದೀವಿ. ನೀನ್ ಹಿಂಗ್ ಮಾತಾಡ್ಬಿಟ್ರೆ ಹೆಂಗಲ್ಲ ಮಂಜ ನೀನು? ನಿನ್ ಬಿಟ್ಟು ಯಾತನ ತಿಂದಿದೀವಿ ಅಂದ್ಲ ನಾವು. ಯಾರನ್ನ ಏನನ ಒಂದಿಟ್ಟು ಕೊಟ್ರು ನಮ್ಮ ಹುಡುಗ ಸ್ಕೂಲ್ಗೆ ಹೋಗ್ಯವನೇ ಬತ್ತಾನೆ, ನಮ್ಮ ಹುಡುಗ ಸ್ಕೂಲ್ಗೆ ಹೋಗ್ಯವನೇ ಬತ್ತಾನೆ, ಆಮೇಲೆ ಕೊಡೋಣ ಕೊಡೋಣ ಅಂತ ಇಕ್ಕೆಂಡ್ ಬಚಿಕೆ ನಿನಗೆ ಕೊಡ್ತೀನಲ್ಲ ಸೆರಗ್ನ ಕಟ್ಕೊಂಡು. ಏನ್ಲ ಪಾಪ ಹಿಂಗ್ ಮಾತಾಡ್ಚ? ಅಲ್ಲ ಲೇ ಮಂಜಣ್ಣ, ಹಿಂಗ್ ಮಾತಾಡ್ಬೇಡ ಕಣಪ್ಪ. ಏ ಅತ್ತೆ, ಬರತ್ತೆ ಇಸ್ಕಿಲ್ ನೀನು. ಅವನ ಉಬ್ಸಿರ ಅವ್ನ ತಿಕ್ ಮ್ಯಾಕ್ ಹೋಗ್ಬೇಕಂತ ಇಕ್ಕಿಂದನ. ಬೈಲಿ, ಹಿಂದಕ್ ಬೈಲಿ. ಹೇಳ್ತೀನಿ ಅನ್ಕೊಂಡ್ರ ಒಟ್ಟು ಕುಂಡಿ ಮ್ಯಾಕ್ ಎರಡು ಬಿಟ್ಟು ಹೋಗದ್ ಬಿಟ್ಟು ನೀನಿನ್ನ ಅವನ್ನ ತಿಕ್ಕ ನೀವು ಕಂಡ್ ಕುಕೊಂಡಿಜ್ಜ. ಏ ಅಮ್ಮಣ್ಣಿ ಸೂಸಿಲಮ್ಮ, ಸುಮ್ಕಿರಮ್ಮ, ಸುಮ್ಕಿರಮ್ಮ, ರೋಗ ಬೇಡ, ಸುಮ್ಕಿರ ಹುಡುಗನ ಮೇಲೆ. ಹ್ಞೂ, ಅವನು ಹುಡುಗರು ಹಂಗೆ ಕಣಮ್ಮ, ಎಲ್ಗನ ಹೊಲ್ಟ್ರೆ ಅಮ್ಮ ಏನೋ ಅಜ್ಜಿನೂ ಹಿಂದ್ ಬೀಳ್ತವೆ. ಅವನ್ನ ಉಪಾಯವಾಗಿ ತಪ್ಸಾಕಿ ಹೋಗ್ಬೇಕು. ಹ್ಞೂ ಹ್ಞೂ, ಸುಮ್ಕಿರಮ್ಮ, ಹಂಗೆ ರೇಗ್ಬೇಡ. ನೀನು ರೇಗಿರೆ ತಿರ್ಗಿ ಇನ್ನೂ ಆಟ ಬೀಳ್ತಾನೆ. ಈ ಬಿಸ್ಲಾಗ ಗೊಣ್ಣೆ ಸೋರಿಸ್ಕೊಂಡು ಜೋರಾಗಿ ಅಳ್ತಾನೆ. ಸುಮ್ಕಿರಪ್ಪ, ಹಂಗೆ ಮಾತಾಡ್ಬೇಡ, ಸುಮ್ಕಿರಮ್ಮಣಿ. ಮತ್ತೀಗ ಆಗಿಂದ ಹೇಳಿರೋನು ಅವನ್ನ ಮಾತಿ ಕಿವ್ಗಾಯ್ಕೆಂತಿಲ್ಲ. ಅವನು ಒಳ್ಳೇದಕ್ಕೆ ಅಲ್ವೇ ಹೇಳ್ತಿರೋದು ನಾವು? ಪಾಪ ನಿಮ್ಮ ಅಮ್ಮ ರೇಗೆ ಅವಳು, ಸುಮ್ಕಿರೋ ನಿನ್ನ ಮೇಲೆ. ಅವಳು ಗೊತ್ತಲ್ಲ, ಸಿಟ್ಟು ಬಂದ್ರೆ ಏನಿಲ್ಲ, ಈ ಕೈ ಜಾಸ್ತಿ ಅಂತ ಬಡಿತಾಳೆ. ಸುಮ್ಕಿರು ಪಾಪ. ನಿಮ್ ಬರ್ಬೇಕಾರೆ, ನಾವು ಬರ್ಬೇಕಾರೆ ನಿಂಗೆ ಹೇಳಿದ್ನಲ್ಲ, ಮೊಟ್ಟೆ ಪಪ್ಸು, ಕೇಕು, ಅನಾರ್ಕಲಿ, ಜ್ಯೂಸು ಎಲ್ಲ ತತ್ತೀವಿ, ಸುಮ್ಕಿರು. ಹೋಗ್ ಮಂತಕ್ ಹೋಗ್ ಸುಮ್ನ. ನಿಮ್ಮ ಅಮ್ಮ ಏನಿಲ್ಲ, ಏರಿಕೆ ಬಿಡ್ತಾಳೆ, ನೋಡಿ ಸುಮ್ನ.
ಏ ಮುದ್ಕಿ, ನೀನ್ ಅಸಾಧ್ಯದಳ್ ನೀನು. ಹ್ಞೂ, ಒಂದೊಂದ್ಸಲಿ ಅಮ್ಮನ ಕಡೆಗ್ ಮಾತಾಡ್ಚ, ಒಂದೊಂದ್ಸಲಿ ನನ್ ಕಡೆಗ್ ಮಾತಾಡ್ಚ. ನೀನು ಅಸಾಧ್ಯದ ಮುಸ್ಲಿ ನೀನು. ಹ್ಞೂ, ಗ್ವಾಸ್ಲಿ.
ಏನ ಅಂದಿದ್ದು? ಏನ ಅಂದಿದ್ದು ನಿಮ್ಮ ಅಜ್ಜಿನ? ಆ? ಮುಸ್ಲಿ ಗೊಸ್ಲಿ ಅಂತೀಯ ಅಂತೀಯ ನನ್ನ ತಿರ್ಗಾ?
ಮತ್ತೆ ನೋಡ್ರಿ, ನೀವು ಎಷ್ಟ್ ಸಲ ಹೇಳಿದ್ರು ನನ್ನ ಸಿರಾಕಿ ಕರ್ಕೊಂಡು ಹೋಗಲ್ಲ. ಓ, ಅದಕ್ಕೆ ನನಗೆ ಸಿಟ್ಟು ಬಂತು ಹಂಗಂದೆ. ಓ, ಏನ್ ಇಬ್ರು ಅತ್ತೆ ಸೊಸೆ ಇಬ್ರು ನನ್ನ ಮೇಲೆ ಜಗಳಕ್ ಬಂದೇವ್ರಿ. ಸರಿ ನೋಡಿರಿ, ಹೋಗ್ರಿ, ನಾನೇನ್ ಬರಲ್ಲ. ಆದ್ರೆ ಎಮ್ಮೆಗೂ ಹುಲ್ಲಾಕಲ್ಲ, ನೀರನ್ನು ಕುಡ್ಸಲ್ಲ. ಅವಾಗ ಏನ್ ಮಾಡ್ತೀರಿ, ಮಾಡ್ಕೊಳ್ರಿ. ಓ.